ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವು ಆರಾಮದೇವಿ ನೋಡ್ರಿ. ದಯವಿಟ್ಟು ಕ್ಷಮೆ ಇರಲಿ ರೀ. ಮುದ್ದೆ ರೆಸಿಪಿ ಹೇಳಂತಂದ್ರಿ. ನಾನು ಬೇರೆ ಕತೆಗಳನ್ನು ಹಾಕಿದ್ರಿಂದ ನಾನು ಮುದ್ದೆ ರೆಸಿಪಿ ಹೇಳಿಲ್ರಿ. ಜೋಳದ ಮುದ್ದೆ ಹೇಳ್ರಿ ಅಂತಂದು ಭಾಳ ಕಮೆಂಟ್ ಬರಾತಿದ್ವು ರೀ. ತುಂಬ ಹೃದಯದ ಧನ್ಯವಾದಗಳು ರೀ. ಅಕ್ಕ, ನೀವು ಹೇಳುವಂಥ ಅಡುಗೆ ನಮಗೆ ಭಾಳ ಇಷ್ಟ ರೀ. ಮತ್ತು ನೀವು ಹೇಳುವ ರೀತಿ ನಮ್ಗೆ ಅರ್ಥ ಆಕತ್ರಿ. ನೀವು ದಯವಿಟ್ಟು ಕತೆ ಒಳಗೆ ಒಂದರ ದಿನ ರೆಸಿಪಿ ಹೇಳ್ರಿ ಅಂತಂದು ಕಮೆಂಟ್ಸ್ ಬಂದಿತ್ತು ರೀ. ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ಸಪೋರ್ಟು ಸಹಕಾರ ಇರಲಿ ರೀ. ಇವತ್ತು ಜೋಳದ ಮುದ್ದೆ ಮಾಡೋದು ಹೆಂಗೆ ಅಂತಂದು ಹೇಳ್ತೇನೆ ರೀ. ಜೋಳದ ಮುದ್ದೆಗೆ ಬೇಕಾಗುವಂತಹ ಏನೇನು ವಸ್ತು ಬೇಕು, ಸಾಮಗ್ರಿ ಬೇಕು ಹೇಳ್ತೀನಿ ನೋಡ್ರಿ. ಸಣ್ಣದಾಗಿ ಹೆಚ್ಚಿದ ಉಳ್ಳಾಗಡ್ಡಿ ರೀ, ಬೆಲ್ಲ ಬೇಕ್ರಿ, ಹಸಿ ಖಾರ, ಆಮೇಲೆ ಕರಿಬೇವು, ಕೊತ್ತಂಬರಿ, ಹುಂಚಿ ರಸ, ಜೀರಿಗೆ, ಸಾಸ್ವೆ, ಅರಿಶಿನ, ಎಣ್ಣೆ ರೀ ಒಗ್ಗರಣೆಗೆ. ಬರ್ರಿ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಮತ್ತು ಜೋಳದ ಹಿಟ್ಟು ಬೇಕ್ರಿ ಇದಕ್ಕೆ. ಎಣ್ಣೆ ಬಿಸಿ ಆದ್ಮ್ಯಾಗ ಸಾಸ್ವೆ ಜೀರಿಗೆ ಹಾಕ್ಬೇಕ್ರಿ. ಸಾಸ್ವೆ ಜೀರಿಗೆ ಚಟಪಟ ಅಂದ್ಮ್ಯಾಗ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಕಂದು ಬಣ್ಣ ಬರೋ ತನಕ ರೀ ಫ್ರೈ ಮಾಡಿರಿ. ಯಾಕಂದ್ರೆ ಉಳ್ಳಾಗಡ್ಡಿ ಹಸಿ ಇತ್ತಂದ್ರೆ ರುಚಿ ಆಗಂಗಿಲ್ಲ ರೀ ತಿನ್ನಾಕ. ಆಮೇಲೆ ಇದಕ್ಕೆ ಹಸಿ ಖಾರ ಹಾಕ್ರಿ. ಆಮೇಲೆ ಅರಿಶಿನ, ಉಪ್ಪು, ಮತ್ತು ಹೆಚ್ಚಿದಂಥ ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಚಂದಂಗ ಕೈಯಾಡಿಸ್ರಿ. ಆಮೇಲೆ ಬೆಲ್ಲ ನಿಮಗೆ ಸ್ವಲ್ಪ ಸಿಹಿ ಮುಂದೆ ಬೇಕಂದ್ರೆ ಬೆಲ್ಲ ಜಾಸ್ತಿ ಹಾಕೋರಿ. ಇಲ್ರಿ ನಾವು ನಾರ್ಮಲಾಗಿ ತಿಂತೇವೆ ಅಂತಂದ್ರೆ ಸ್ವಲ್ಪ ಬೆಲ್ಲ ಹಾಕೋರಿ. ಬೆಲ್ಲ ಹಾಕ್ರಿ, ಸಕ್ಕರೆ ಹಾಕಕ್ಕೆ ಹೋಗಬೇಡ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಹುಂಚಿ ಹಣ್ಣು ರೀ. ನಿಮಗೆ ಹುಳಿ ಅನುಸಾರವಾಗಿ ನೀವು ಎಷ್ಟು ಮಾಡ್ಕೋತಿರಲ್ಲ ಅದ್ರ ಪ್ರಮಾಣಕ್ಕೆ ಅನುಸಾರವಾಗಿ ಹುಂಚಿ ರಸ ಹಾಕೋರಿ. ಎಲ್ಲ ಈಗ ನಾವೇನು ಒಗ್ಗರಣೆ ಹಾಕೊಂಡಿರ್ತೇವಲ್ಲ ರೀ, ಚಂದಂಗೆ ಕೈಯಾಡಿಸ್ಕೊಂಡು ಇದಕ್ಕೆ ಈಗ ನೀರು ಹಾಕೊಂಡ್ರಿ ನೋಡ್ರಿ. ನೀರು ಹಾಕೇನ್ರಿ ನಾನು. ಇವು ನೀರು ಸಂಪೂರ್ಣ ಹೋದಾಡ್ಬೇಕ್ರಿ. ಹೋದಾಡೋ ತನಕ ಜೋಳದ ಹಿಟ್ಟು ಅಂಕರ ಹಾಕಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ಜೋಳದ ಹಿಟ್ಟು ಹಾಕಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಸ್ವಲ್ಪ ಯಾರೀಗ ಬಿಗಿನರ್ಸ್ ಇರ್ತೀರಲ್ರಿ ಮಾಡಾಕ, ನಮ್ಗೆ ತಿರುವಾಕ ಗಂಟು ಆಕತಕ್ಕ ಅಂತಂದ್ರೆ ನೀವು ಸ್ವಲ್ಪ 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 ಹಾಕಿ, ಒಂದು ಈಗ ಹುಟ್ಟು ಇರ್ತೈತಲ್ರಿ ಕಟ್ಗಿದು, ಇಲ್ಲ ನೀವು ಚಪಾತಿ ಲತ್ತಿ ಗುಣಿ ಅಂತೇವಲ್ರಿ, ಅದ್ರಲ್ಲೇನು ನೀವು ತಿರ್ಕೋಬೋದು ರೀ. ಇದನ್ನು ತಿರ್ಕೊಂತ ತಿರ್ಕೊಂತ ಸ್ವಲ್ಪ ಮೆತ್ತಗಿರುವಾಗನ ನಾವು ಹಿಟ್ಟು ಹಾಕೋದು ಬಿಡ್ಬೇಕ್ರಿ ಇದನ್ನು. ಅಂದ್ರೆ ಇದು ಹಬೇಕ ಬೇಯಬೇಕಲ್ರಿ. ನಾವು ಜಾಸ್ತಿ ಹಿಟ್ಟು ಹಾಕಿ ಬೇಯಿಸಿದ್ವಿ ಅಂದ್ರೆ ರುಚಿ ಬರಲ್ರಿ, ಒಗ್ಗರಣೆ ಕಮ್ಮಿ ಆಗ್ಬಿಡ್ತೈತಿ. ಸ್ವಲ್ಪ ಹಿಟ್ಟು ಕಡಿಮೆ ಹಾಕೋಬೇಕ್ರಿ. ಮೆತ್ತಗೈತಪ್ಪ ಅಂತಂದಾಗ ನಾವು ತಿರುಗೋದು ಬಿಟ್ಟು ಬಾಯಿ ಮುಚ್ಚಿ ಬೇಯಿಸ್ಕೊಂಡಿವಪ್ಪ ಹಬೆ ಒಳಗೆ ಅಂತಂದ್ರೆ ತಿನ್ನಕ್ಕೆ ಭಾಳ ರುಚಿ ಆಕತ್ರಿ. ಮ್ಯಾಲೆ ಒಂಚೂರು ಕೊತ್ತಂಬರಿ ನೀವು ಹಾಕೊಂಡ್ಬಿಟ್ರೆ ಅಂಕಾರ ಭಾರಿ ರುಚಿ ಆಕತ್ರಿ. ಒಂದು ಸಲ ನೀವು ಮನೆ ಒಳಗೆ ಮಾಡಿ ನೋಡ್ರಿ. ಆಮೇಲೆ ನೀವು ರೆಸಿಪಿ ಕೇಳ್ತಿರಲ್ರಿ, ನಾನು ಮನೆ ಒಳಗೆ ಮಾಡಿ ಅವನ ಇಮೇಜ್ ತೊಗೊಂಡು ಅವ್ನ ಬ್ಯಾಕ್ಗ್ರೌಂಡ್ ಎಲ್ಲ ತೆಗೆದು ನಾನು ನಿಮ್ಗೆ ತೋರಿಸ್ಬೇಕಾದ್ರೆ ಲೇಟ್ ಆಕತ್ರಿ. ಹಾಗಾಗಿ ನೀವೇನಾರು ರೆಸಿಪಿ ಕೇಳಿದಾಗ ದಯವಿಟ್ಟು ಲೇಟ್ ಆತಂದ್ರೆ ಯಾರೂ ಬೇಜಾರಾಗಕ್ಕಂಕ್ರ ಹೋಗಬೇಡ್ರಿ. ದಯವಿಟ್ಟು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ. ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾತೀರಿ, ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ. ನೀವು ಕೇಳಿದಂಥ ಕತೆಗಳನ್ನು ಹಾಕ್ತೀವಿ ರೀ. ಮತ್ತು ಲೈಕ್ ಕೊಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆಗೋದು ಭಾಳ ಜನ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಸಹಕಾರ ಬೇಕ್ರಿ ನಮಗೆ. ನೀವು ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡೋದ್ರಿಂದ ನಮಗೂ ಖುಷಿ ಆಕತ್ರಿ. ನೀವು ಹೆಚ್ಚು ಹೆಚ್ಚು ಒಳ್ಳೆ ಒಳ್ಳೆ ಕತೆಗಳನ್ನು ಹಾಕಕ್ಕೆ ನಮಗೂ ಖುಷಿ ಆಕತ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ನಮ್ಮ ಚಾನಲಿಗೆ. ಈಗ ನೀರು ಹೋದಾಡಿದ ಮೇಲೆ ರೀ ಹಿಟ್ಟು ಹಾಕಿ ತಿರುಬೇಕ್ರಿ. ಹಿಟ್ಟು ಹಾಕಿದ ನಂತರ ಬೇದ ಮೇಲೆ ಯಾವ ರೀತಿ ಬರ್ತೈತಂತ ಈಗ ತೋರಿಸ್ತೇನೆ ರೀ. ನೋಡ್ರಿ, ಈಗ ಹಿಟ್ಟು ಹಾಕಿದ ಮೇಲೆ ತಿರುವಿದ ಮೇಲೆ ಈ ಹದದೊಳಗೆ ಬಂತ್ರಿ ಇದು. ಈ ಹದಕ್ಕೆ ಬಂತು ನಾವು ಬಾಯಿ ಮುಚ್ಚಿ ಈ ಹದದೊಳಗೆ ಬರ್ಬೇಕ್ರಿ ಅದು. ಈ ಹದಕ್ಕೆ ಬಂತಂದ್ರೆ ನಾವು ಕೆಳಗೆ ಇಳಿದು ಬಿಡ್ಬೇಕ್ರಿ ಅದನ್ನು. ನೋಡ್ರಿ, ಈಗ ಜೋಳದ ಮುದ್ದೆ ತಯಾರಾತ್ರಿ. ಒಂದು 10-15 ನಿಮಿಷ ನಿಮ್ಮ ಟೈಮ್ ತೊಗೊಂಡು ನೀವು ಮಾಡಿದಂದ್ರೆ ಭಾಳ ರುಚಿ ಆಕತ್ರಿ. ನಿಮ್ಗೆ ಏನಾರ ಮತ್ತೆ ಅರ್ಥ ಆಗ್ಲಿಕ್ಕಂದ್ರೆ ಕಮೆಂಟ್ ಬಾಕ್ಸ್ನ್ಯಾಗ ಕೇಳ್ರಿ, ನಾನು ಹೇಳ್ತೀನಿ ರೀ ನಿಮಗೆ. ನೋಡ್ರಿ, ಜೋಳದ ಮುದ್ದೆ ತಯಾರಾತ್ರಿ. ಇದಕ್ಕೆ ನೀವು ತುಪ್ಪ ಹಾಕೊಂಡು ತಿನ್ಬೋದು ರೀ, ಆರಿದ್ಮ್ಯಾಗ ಮೊಸರು ಹಾಕೊಂಡು ತಿನ್ಬೋದು ರೀ, ಭಾಳ ಟೇಸ್ಟ್ ಆಕತ್ರಿ. ನಿಮಗೆ ಇವತ್ತಿನ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಯಾವ್ಯಾವ ರೆಸಿಪಿ ಬೇಕಂತಂದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ನಾವು ಹೇಳಕ್ಕೆ ಪ್ರಯತ್ನ ಮಾಡ್ತೀವಿ ರೀ. ಇಷ್ಟ ನೋಡ್ರಿ ಜೋಳದ ಮುದ್ದೆ. ನೀವು ಒಂದ್ಸಲ ಮನ್ಯಾಗ ಮಾಡಿ ನೋಡ್ರಿ, ಭಾಳ ಟೇಸ್ಟ್ ಆಕತಿ. ಮಾಡುವ ಸ್ವಲ್ಪ ನೀವು ಹೆಂಗೆ ಮಾಡ್ಬೇಕು ಅನ್ನೋದು ಒಂದು ಇದನ್ನು ಕಲ್ಕೊಂಡ್ರಿಪ್ಪ ಅಂತಂದ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಇದು ಭಾಳ ಹಿತಾರಿ ಹೊಟ್ಟೆಗೆ. ಈಗ ಆರಾಮಿರ್ಲಾರ್ದಾಗ ಅದಕ್ಕೆ ಈಗ ಅನ್ನ ಅದು ಉಣ್ಣಾಕ ಬೇಸರ ಆಗಿತ್ತಪ್ಪ ಅಂತಂದ್ರೆ ಈ ರೀತಿ ನೀವು ಮಾಡ್ಕೊಂಡು ತಿನ್ರಿ, ಭಾರಿ ಟೇಸ್ಟ್ ಆಕತ್ ನೋಡ್ರಿ. ಅತ್ತೆಯಾರ
ಕಮಲವ್ವ.
ಅತ್ತೆಯಾರ ತಗೋರಿ, ಮುದ್ದೆ ಮಾಡಂದ್ರೆಲ್ಲ ಮುದ್ದೆ ಮಾಡ್ಯಾನ ನೋಡಿ ತಗೋರಿ.
ಹೊರೆದಾಗ ಹೊರೆ ಹಚ್ಚುವಂಗ ಆತ್ ನೋಡುವ. ಯಾಕ ಹೊಟ್ಟಿ ಸಜ್ಜೆ ಇದ್ದಿದ್ದಿಲ್ವಾ ಕಮಲವ್ವ, ಅದಕ್ಕೆ ಒಂದು ಈಟ್ ಮುದ್ದಿ ತಿರು ಕೊಡೋದ್ನೆ. ಪಾಪ ನಿಂದ ಕೆಲಸ ಇತ್ತನ ಹರ್ಕಾಲ್ ಮಾಡಿದ್ ನೋಡ್ ನಾನು.
ಅಗ್ರಿ ಅತ್ತಿಯಾರ, ಇನ್ನೂ ನೀವು ಹಿಂಗೆ ಕೇಳಿ ಮಾಡಿಸ್ಕೊಂಡು ತಿಂದ್ರೆ ನಮಗೂ ಖುಷಿ ಆಕತ್ರಿ. ಕೇಳ್ತಾರ ಬಿಡಪ್ಪ ಮಾಡ್ಕೊಡ್ಬೇಕು ಅನಿಸ್ತೈತ್ರಿ. ಮತ್ತು ಮುಂಜಾನೆ ನೀನು ರೊಟ್ಟಿನೂ ತಿನ್ಲಿ ನೀವು, ಯಾಕೆ ಒಲ್ಲಿ ಬಿಡುವ ನನಗೆ ಯಾಕೆ ಹೊಟ್ಟಿ ತ್ರಾಸ ಆಕತೈತೆ, ಒಟ್ಟು ಮೆತ್ತಗೆ ಮುದ್ದೆ ತಿರು ಕೊಡ ಅಂದ್ರಲ್ರಿ, ಅದಕ್ಕೆ ಮತ್ತೆ ಮುದ್ದೆ ಮಾಡಿದ್ ನೋಡ್ರಿ ಅತ್ತಿಯಾರ. ತಿನ್ರಿ ಅತ್ತಿಯಾರ, ತುಪ್ಪನೂ ಹಾಕೇನ್ರಿ ಅತ್ತಿಯಾರ.
ಅವ್ನು ಚೂರ ಹಾಕಿ ಇಲ್ವಾ ಇವ ನನಗೆ ತುಪ್ಪ ತಿನ್ನತ್ಲೆ ಒಣ ಕೆಮ್ಮ ಚಲೋ ಆಕತ್ವಾ ಕಮಲವ್ವ ಒಟ್ಟ ನನಗೆ.
ನೀವು ತಿನ್ಕೊಂತ ಇರ್ಬೇಕ್ರಿ ಅತ್ತಿಯಾರ. ಈಗ ಶಕ್ತಿ ರೀ ನಿಮ್ಗೆ, ತುಪ್ಪ ಅದನ್ನ ತಿನ್ಬೇಕ್ರಿ. ಇವು ಕಾಲು ಹಿಡ್ದಂಗೆ ಆಕ್ಕವ್ರಿ, ಕೀಲು ಅದು ಮತ್ತು ಈಗ ದೇಹಕ್ಕೆ ಬೇಕಲ್ರಿ. ಒಂದಿಟ್ಟು ತುಪ್ಪ, ಹಾಲು, ಮೊಸರು ಇಂಥವು ತಿನ್ರಿ ಅತ್ತಿಯಾರ. ಒಂದು ಚೂರು ಚೂರು ತಿನ್ರಿ, ಭಾಳ ತಿನ್ಲಿಕ್ಕಂದ್ರು.
ಎಂತ ಚಲೋ ಆಗೈತೆ ನೋಡ ಕಮಲವ್ವ, ನೀನು ಹಾಕೊಂಡ್ ತಿನ್ಬೇಕಿಲ್ಲ?
ಬ್ಯಾಡ್ರಿ ಅತ್ತಿಯಾರ, ನಾವು ರೊಟ್ಟಿ ಮಾಡಿದ್ವಲ್ಲ, ರೊಟ್ಟಿ ತಿಂದ್ವಿ ರೀ. ಮತ್ತು ನೀವು ರೊಟ್ಟಿ ತಿನ್ನಕ್ಕೆ ವಲ್ಲ ಅಂದಿದ್ದಕ್ಕೆ ಮತ್ತು ನಿಮ್ಮ ಸಂಬಂಧ ಇದು ಮುದ್ದೆ ಮಾಡಿದೆ. ಮತ್ತು ಲಕ್ಷ್ಮೀನ ಜೀವದ ಅಲ್ರಿ ಒಂದಿಟ್ಟು, ಮತ್ತು ತಿಂತಾ ಬಿಡ ಅಂತ ಹೇಳಿ ಮತ್ತು ನೀಲಾನು ಜೀವದ ಅಲ್ರಿ, ಮೊಸರನ್ನ ಹಾಕೊಂಡು ತಿಂತಾ ಅಂತೆ ಮತ್ತು ಒಂಚೂರು ಜಾಸ್ತಿನೇ ತಿರುವಿದೆ ರೀ ಅತ್ತಿಯಾರ.
ಯಾಕೆ ಒಂದಕ್ಕೆ ಬಿಡುವ, ಬಿಸಿ ಇತ್ತು ಒಟ್ಟು ತುಪ್ಪ ಹಾಕೊಂಡ್ ತಿನ್ಬೇಕಿಲ್ಲ?
ಏ ಬ್ಯಾಡ್ರಿ ಅತ್ತಿಯಾರ, ಇದನ್ನ ರೊಟ್ಟಿ ತಿಂದೇವ್ರಿ, ಬ್ಯಾಡ ಬಿಡ್ರಿ ಅತ್ತಿಯಾರ. ಮತ್ತು ನಿನ್ನೆ ರಾತ್ರಿನಾಗಿಂದ ಅನ್ನ ಉಳ್ದಿತ್ತು, ಮತ್ತು ಅದಕ್ಕೆ ಒಗ್ಗರಣೆ ಹಾಕಿ ಕಡ್ಲಿ ಹಿಟ್ಟು ಹಾಕಿ ಕಲಿಸಿ ಮತ್ತು ಉಷ್ಟ್ರು ತಿಂದ್ವಿ ನೋಡ್ರಿ ಅತ್ತಿಯಾರ. ಭಾಳ ಉಳಿತ್ರಿ ಅದು. ನಿನ್ನೆ ಇದನ್ನ ಬಿಸಿ ಚಪಾತಿ ತಿಂದ್ರೆ ಮ್ಯಾಗ ಯಾರು ಜಾಸ್ತಿ ಅನ್ನನ ಉಣ್ಲಿಲ್ಲ ರೀ ಅತ್ತಿಯಾರ, ಹಂಗೆ ಉಳಿದು ಬಿಡ್ತೀರಿ ಅದು ರಾತ್ರಿನಾಗಿನ ಅನ್ನ.
ಹೌದನ, ಒಗ್ಗರಣೆ ಹಾಕಿದ್ರೇನ?
ರೀ ಅತ್ತಿಯಾರ, ಒಗ್ಗರಣೆ ಹಾಕಿದ್ವಿ. ಮತ್ತು ಇನ್ನೇನು ಮಧ್ಯಾಹ್ನ ತನ ಇಟ್ಕೊಂಡು ತಿನ್ನೋದು ಬಿಡು, ಒಗ್ಗರಣೆ ಹಾಕಿಬಿಟ್ರತ್ ಅಂತೇಳಿ ಶೇಂಗಾ ಕಾಳು ಹುರಿದು ಬ್ಯಾಳಿ ಮಾಡಿ ತೆಗೆದು ಮತ್ತು ಒಗ್ಗರಣೆ ಹಾಕಿ ಕಡ್ಲಿ ಹಿಟ್ಟದು ಹಾಕಿ ಕಲ್ಸಿದ್ರಿಗನ ರುಚಿ ಆಗಿತ್ತು ರೀ ಅತ್ತಿಯಾರ.
ಬಿಸಿ ಅನ್ನಕ್ಕೆ ನಾವು ಒಗ್ಗರಣೆ ಹಾಕೊಂಡು ತಿನ್ನೋದಕ್ಕೂ ರಾತ್ರಿನಾಗಿ ನನ್ನ ಏನು ಉಳಿದಿರ್ತದಲ್ಲ ಅದನ್ನ ಒಗ್ಗರಣೆ ಹಚ್ಕೊಂಡು ಮಾಡ್ಕೊಂಡು ತಿನ್ಬೇಕು. ಯವ್ವ ಅದ್ರಂತ ಅಮೃತನೇ ಅದು ಇಲ್ಲ ನೋಡು, ಗನ ರುಚಿ ಆಕತಿ. ನಿಮ್ಮ ಮಾವಾರ ಜಗ್ ಜೀವಿದ್ರೆ ವಾ ಹಿಂದಿನ ದಿನ ಅನ್ನ ಜಾಸ್ತಿನ ಮಾಡಿಸ್ತಿದ್ರು, ಮಾರನೇ ದಿನ ದಿನ ನೀನು ಅವ್ರಿಗೆ ಹುಳಿ ಹಚ್ಚಿ ಇದನ್ನ ಒಗ್ಗರಣೆ ಚಿತ್ರಾನ್ನದ ಗತೆ ಮಾಡ್ಕೊಡು ಒಗ್ಗರಣೆನಾಗ ಒಟ್ಟ ಜೀವ ಕೇಳ್ತಿದ್ರು. ಒಂದಿನ ಮಾಡ್ಲಿ ಅಂದ್ರೆ ಯಾಕೆ ಮಾಡಿಲ್ಲ ಅಂತ ಕೇಳ್ತಿದ್ರು, ಅಷ್ಟು ಜೀವಿದ್ರು ನೋಡು. ಇವರಿಬ್ರು ನಿನ್ನ ಗಂಡ ಮತ್ತು ನೀಲನ್ ಗಂಡನ ಅವ್ರಿಬ್ರಿಗೂ ಬೇಕು. ಅವರು ರಾತ್ರಿನಾಗೆ ನನ್ನ ಒಗ್ಗರಣೆ ಕೊಟ್ಬಿಟ್ಟು ಗಣ ಜೀವ ಅವರು ಅದ ಬೇಕಂತಾರೆ.
ಹೌದ್ರಿ ಅತ್ತಿಯಾರ, ಇವ್ರಿಗೆ ಕೇಳಕ್ಕೆ ಕೇಳ್ತಾರ, ನಾವು ಅಷ್ಟ ಮಾಡ್ತೀವಿ ರೀ. ಮತ್ತು ಮುಂಜಾನೆ ಬಿಸಿದು ಮಾಡಿದ್ರು ಬಿಡತ್ತ ಬಿಡ ಅಂತೇಳಿ ನಮ್ಮ ಮನ್ಯಾಗೂ ಹಂಗಾರಿ ಅತ್ತಿಯಾರ. ನಮ್ಮ ಅಕ್ಕಾತು ನಾವಾತು ನಮ್ಮ ಮನ್ಯಾಗ ಎಲ್ಲರ ಜೀವ್ ರೀ, ನಮ್ಮ ಅಜ್ಜಾರು ನಮ್ಮ ಮಾವುಗಳು ಎಲ್ಲರ ಜೀವ ನೋಡ್ರಿ ಅತ್ತಿಯಾರ. ಇದಕ್ಕೆ ಒಗ್ಗರಣೆ ಅನ್ನಕ್ಕೆ ರೀ ಎಲ್ಲರ ಜೀವ ಅದಾರ ರೀ ಅತ್ತಿಯಾರ ನಮ್ಮ ತವ್ರ ಮನ್ಯಾಗು.
ನೋಡು. ಏ ಇಲ್ಲವ ರುಚಿ ಭಾಳ ಆಕತ್ತದ.
ಅತ್ತಿಯಾರ ನೀವು ಮುದ್ದೆ ತಿಂತೀರಿ? ಬರ್ತೇನೆ ರೀ. ಒಂಟು ಹಿತ್ತಲ್ದಾಗ ಬಾಂಡೆ ಅದು ತಿಕ್ಕೋದಾವು, ಹೋಗಿ ಬರ್ತೇನೆ ರೀ, ತಿಕ್ಕೊಂಬರ್ತೇನೆ.
ಹ್ಞೂ ಆತ ಹಂಗಾರ.
ಅತ್ತಿಯಾರ ಹಾಲು ಹಚ್ಚೇನಿ ರೀ, ಇಲ್ಲೇ ಒಂದಿಟ್ಟು ತಿನ್ಕೊಂತನ ಇದನ್ನ ಮಾಡಿರಿ. ಕಾಶಿ ಒಲಿ ಇದನ್ನ ಒಂಚೂರು ಕೊಡ್ಡ ಎಳೆದು ಹೊರಗೆ ಇದನ್ನ ಅದು ಹೊರಗೆ ತೆಗೆದು ಬಿಡ್ರಿ, ಅಲ್ಲೇ ಕಿಚ್ಚಿ ಕಾಯ್ಕೊಂತಾವ್ರಿ. ನಿಮ್ಗೆ ನೀರು ತುಂಬಿಟ್ಟು ಹೋಕಿನ್ ತಡ್ರಿ ಅತ್ತಿಯಾರ.
ಅಂತೀನಿ ಬಿಡವ, ನಾ ಕೈ ತಗೊಳಕಾದ್ರೆ ಹೇಳ್ಬೇಕು.
ಇಲ್ಲಿ ತಡ್ರಿ ಅತ್ತಿಯಾರ, ಇಲ್ಲೇ ತಾಟ್ನ್ಯಾಗ ಕೈ ತಕ್ಕೋರಿ, ನಾ ಬಂದು ಈಗ ಎತ್ತಿಡ್ತೇನೆ. ಅತ್ತಿಯಾರ ತಗೋರಿ ನೀರು.
ಬಿಸಿ ಮಾಡ್ಯಾನ ಹೇಳ್ರಿ ಅತ್ಯಾರ. ಕಾಸಿದ್ವ ಇದ್ವು ಮತ್ತೊಟ್ಟು ಉಗುರು ಬಿಸಿ ಮಾಡೇನ್ರಿ. ತಂಪೈತಲ್ರಿ, ನೀವು ತಣ್ಣೀರು ಇದನ್ನ ಕುಡಿಯಂಗಿಲ್ಲ, ಅದಕ್ಕೆ ಸ್ವಲ್ಪ ಉಗುರು ಬೆಚ್ಚಗೆ ಮಾಡೇನ್ ನೋಡ್ರಿ ಅತ್ಯಾರ ನೀರು.
ಯವ್ವ, ಇರ್ಲಿ ಬಿಡ ಯವ್ವ, ಚಲೋ ಆತು. ನನಗೆ ತಂಪಿಗೆ ಹಂಗ ಕಾದಾರಿದ ನೀರ ಕುಡಿಲಿ ಅವು ಸ್ವಲ್ಪ ಬಿಸಿ ಇದ್ರ ಆರಾಮ ಅನಿಸ್ತೈತೆ. ಇಲ್ಲ ಏಕ ಕೆಮ್ಮಕ್ ಚಲೋ ಆಗ್ಬಿಡ್ತೈತೆ ಯವ್ವ, ಹದ್ರಿಕೆ ಬರ್ತೈತೆ ನನಗೆ ಅಂಕರ್ ಕೆಂಬ ಅಂತಂದ್ರೆ.
ರೀ ಅತ್ಯಾರ, ನಿಮಗೆ ಕೆಮ್ಮು ಬಂತಂದಲ್ದು ಒಣ ಕೆಮ್ಮು, ಕಫಾನ ಇರಂಗಿಲ್ಲ ನಿಮಗೆ, ಒಣ ಕೆಮ್ಮು ಜಗ್ಗ ತ್ರಾಸ ಆಕತ್ರಿ ನಿಮ್ಗೆ. ದೌಡ್ ಸರಿದೇ ಇಲ್ಲ, ತಿಂಗ್ಳುಗಟ್ಲೆ ಇರ್ತತಿ. ಅದಕ್ಕೆ ಬಿಸಿನ ಮಾಡಿರ್ತೇವಲ್ರಿ ಅತ್ಯಾರ. ನೀರು ಕುಡೀರಿ ಅತ್ಯಾರ, ನಾ ಬಾಂಡೆ ತಿಕ್ಕೊಂಬರ್ತೇನೆ. ನೀಲ ಅರ್ಬಿ ಅದು ಒಗದು ಹಾಕಕತ್ತಾಳ ರೀ, ಮತ್ತೆ ಆಕಿಗೆ ಬಾಂಡೆ ಭಾಳ ಆಕವು, ತಿಕ್ ಬರ್ತೇನೆ ರೀ ಅತ್ಯಾರ.
ಹ್ಞೂ ಆತು ಹೋಗ್, ನಾ ಹಾಲು ಕಾಸಿಟ್ಟು ಹೊರಗೆ ಹೋಗ್ತೀನಿ ತಗೋ. ಏನಿಲ್ಲ ಹೌದಿಲ್ಲ, ಒಲಿ ಮ್ಯಾಗ ಮಾಡೋದು ಕೊಡ್ಡ ಇದು ಹಾಲು ಕಾದ್ಮ್ಯಾಗ ಎಳ್ದು ಬಿಡ್ತೇನೆ ನೋಡು ಅದನ್ನ ಹೊರಗೆ, ನಾ ಕಿಚ್ಚು ತೆಗೆದು ಹೊಕ್ಕೇನಿ ನೋಡು.
ಹ್ಞೂ ರೀ ಅತ್ಯಾರ, ಆತಾಡ್ರಿ.
ರತ್ನ, ನೀರು ಕೊಡುವ ಕುಡ್ಯಾಕ.
ತಮ್ಮಂದ್ಯಪ್ಪ ನೀರು. ಅಪ್ಪ ತಗೋ ನೀರು.
ಕೊಡುವ ಇಲ್ಲಿ. ಕಮಲಾತಿ ಫೋನ್ ಹಚ್ಚಿದ್ಲೇನವ?
ಹ್ಞೂ ಯಪ್ಪ, ಕಮಲಾ ಅತ್ತಿ ಫೋನ್ ಹಚ್ಚಿದ್ಲ, ನೀನು ಹಚ್ಚಿದ್ಲ, ಅವನ ಜೊತೆ ಮಾತಾಡತ್ತಿದ್ಲ ಅತ್ತಿ. ನಾನು ನಿನ್ನೆ ಇದ್ರ ಹಿತ್ತಲ್ದಾಗ ಅರ್ಬಿ ಅದು ಒಗದು ಹಾಕಕತ್ತಿದ್ದೆ, ಕೊಡ್ಬೇಕಿಲ್ಬೇಕಾರದ ಅಂತಂದೆ, ಏನೋ ಹೊರೆ ಐತಂತವಾ ಅಂತಂದು ಇಟ್ಲ ಅವ್ವ. ಅದಕ್ಕೆ ಫೋನ್ ಹಚ್ಬೇಕಂತ ನೋಡಿ ಅತ್ತಿಗೆ ಮಾತಾಡ್ತಾ ಅಂತ.
ಹೌದನವ? ಹ್ಞೂ ಆತು, ಈಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹಚ್ತೇನೆ. ಆಕಿದು ಕೆಲಸ ಅದು ಇರ್ತೈತಿ, ಒಂಚೂರು ಆಕಿ ಬಿಡುವಾಗ್ಲಿ ಹಚ್ಚುನಂತ. ಏನು ಬರ್ತೇನಲ್ಲ ಏನಂದ್ಲ ಅತ್ತಿ?
ಕಮಲಾ ಅತ್ತಿ ಬರ್ತಾ ಅಂತ, ಇದು ಹೊಲ್ದಾಗ ಏನೋ ಸುಗ್ಗಿ ಐತಂತ ಅವ್ರದ್ದು. ಬರ್ತೇನಿ ಒಟ್ಟು ಬಿತ್ತಾಕದು ಹೋಗ್ಲಿ ಅವ್ರು, ಶಿಕಾದು ಹೊಡಿವದವ ವೈನಿ, ಬರ್ತೇನೆ ನಾನು, ಬಿಡಂಗಿಲ್ಲ ಬರ್ತೇನೆ, ಎರಡು ಹುಡುಗರು ಕರ್ಕೊಂಡು ಅಪ್ಪನು ಬರ್ತಾನಂತ, ಲಕ್ಷ್ಮೀ ಅದು ಕರ್ಕೊಂಡು ಬಂದು ಹೋಗ್ತೀನಿ ಅಂತ ಹೇಳಿಲ್ಲ ಅಪ್ಪ. ಇದು ಜೀವನ ಸಾಕತತಿ, ಬರವಲ್ಲ ಅತ್ತಿ ಒಟ್ಟ ಊರಿಗೆ ದೌಡ ಬಾ ಅಂದ್ರು ಬರವಲ್ಲ.
ನಾವು ಹಂಗೆ ಅಂತೇವಿ ಪಾಪ, ಅವ್ರ ಮನೆಯಂದು ಕೆಲಸ ಹೊಲದ್ದು ಈಕೆ ಇರ್ಲಿಕ್ಕಂದ್ರೆ ನಡೀದಿಲ್ಲ, ಹೊಲ್ದಾಗ ಬೇಕ. ಮತ್ತು ಅವರು ನೀಲಾರು ಸಣ್ಣಾರಕ್ಕಾರ, ಹಾಗಾಗಿ ನಾವು ಮತ್ತು ಒತ್ತಿ ಕರ್ಯಾಕು ನಮಗೂ ಪಾಪ, ಇನ್ನು ನಾವು ಸಿಟ್ಟಾಗುತ್ತಲೇನ ಪಾಪಕ್ಕೆ ಒಂಥರ ಮನ್ಸಿಗೆ ಹಾಳು ಮಾಡ್ಕೋತಾ ಅಂತೇಳಿ ಸುಮ್ಮನೆ ಇರೋದಕ್ಕೆ ಒಂಥರ ಮನಸ್ಸಿನಕ್ಕೆ ಸೂಕ್ಷ್ಮದಳ ಕಮಲ, ಹಾಗಾಗಿ ಹೆದರುದು ನೋಡುವ.
ಅಲ್ಲಪ್ಪ ಕೆಲಸ ಎಲ್ಲಿ ಇರಂಗಿಲ್ಲ ಹೇಳು, ಪಾಪ ಕಿಗೋಟು ಆರಾಮ್ ಅನ್ನೋದು ಬೇಕಾ, ಮತ್ತು ಹೊಲ ಹೊಲ ತಪ್ಪಿದ್ರೆ ಮಣಿ ಕೆಲಸ ಹಿಂಗೆ ಇರ್ತಾವಲ್ಲ, ಒಂಚೂರು ಇಲ್ಲಿ ಬಂದ್ರೆ ಆರಾಮ್ ತಗೊಂತ ಅಂತ ಅಷ್ಟಪ್ಪ.
ತಗೋಣ ತಡಿವ, ಬರ್ತೇನಂದ್ರೆ ನಾನು ಹೋಗಿ ಕರ್ಕೊಂಬರ್ತೇನೆ ಮತ್ತಿನ್ನು.
ಹ್ಞೂ ಯಪ್ಪ, ಅತ್ತಿನ ದೌಡ್ ಕರ್ಕೊಂಬಾರಪ್ಪ, ಜೀವನ ಅನ್ಸಾಕತೈತಿ, ಭಾಳ ದಿನ ಆತು. ಈಗ ಮತ್ತೆ ಒಂದು ಎಷ್ಟು ಒಂದು 7-8 ತಿಂಗಳನ ಆತು ನೋಡು, ಬರೀ ಹಂಗೆ ಫೋನೇ ಮಾತಾಡೋದಾಗೈತಿ, ನಾವು ಹೋಗಿಲ್ಲ ಅತ್ತಿನೂ ಬಂದಿಲ್ಲ.
ಇಲ್ಲ ಅಲ್ವಾ, ಹೋಗಿ ಈಕೆ ಬರ್ತೇನಂದ್ರೆ ಕಮಲ ನಾನು ಹೋಗಿ ಕರ್ಕೊಂಬರ್ತೇನೆ, ಇಲ್ಲಂದ್ರೆ ಅಪ್ಪ ಇರ್ತಾನಲ್ಲ ಬರ್ತಾರ, ಇಲ್ಲಿ ಹೋಗಿ ಬಸ್ ಸ್ಟ್ಯಾಂಡಿಗೆ ನಿಂತು ಕರ್ಕೊಂಬರ್ತೇನವ ನಾನು. ಏನು
ಹ್ಞೂ ಯಪ್ಪ, ಆತಾಯಪ್ಪ.
ನಿಮ್ಮವ್ವ ಏನು ಮಾಡಾತ?
ಪ್ರೇಮ ಕಂಟೇರ್ ಮನೆಗೆ ಹೋದ್ಲು, ಏನ ಜಂಪರ್ ಹೊಲಕ್ಕೆ ಹಾಕಿದ್ಲ, ಇಸ್ಕೊಂಬರ್ತೇನೆ ತಡಿವಾ, ರೊಕ್ಕ ಕೊಟ್ಟು ಬಂದೇನಿ, ಕೊಡೋನು ಅಲ್ಲ, 15-20 ದಿನ ಆತು, ಅಪ್ಪಾರ ಬಂದ್ರೆ ಹೇಳ ಅಂತಂದು ಹೋದ್ಲಪ್ಪ.
ಹೌದನವ? ಹ್ಞೂ ಆತು ಹಂಗಾರೆ. ನಂದು ಒಟ್ಟು ಹೊಲದಾಗ ಕೆಲಸ ಐತ್ವಾ, ಬರ್ತೇನಿ. ಇದು ಕಳೆಯೋದು ಬಂದಾವು, ಯಾರು ಆಳು ಸಿಗ್ತಾರ ನೋಡ್ತೇನಿ. ಒಂದು ಒಂದು ಐದಾರು ಮಂದಿ ಆಳು ಸಿಕ್ಕ್ರೆ ಹೇಳ್ಬೇಕು. ನಿಮ್ಮವ್ವ ಬಂದ್ಮ್ಯಾಗ ಹೆನ್ನಾಳು ಸಿಗ್ತಾರನ ಕೇಳೋಣ. ಕಳೆ ಭಾಳ ಬಂದಾವು ಹೊಲದಾಗ, ಒಂದು ನಾಲ್ಕು ಮಂದಿರ ಸಾಕು ಕಳೆ ತೆಗ್ಯಾಕ ಹೇಳಣ. ನಿಮ್ಮವ್ವ ಬಂದ್ಲಂದ್ರೆ ಹೇಳಿ ಏನಿದ್ದದ್ದು ಹೇಳಣ ಏನು.
ಯಪ್ಪ, ಬಂದ್ಮ್ಯಾಗ ಹೇಳ್ತೇನೆ ತಗೋ. ಕಳ್ಯಾಕನ?
ಬೇ, ಹೊಲ್ದಾಗ ಭಾಳ ಕಳೆ ಬಂದೈತಿ, ಅದ್ರ ಸಂಬಂಧ ಹೇಳು. ನಿಮ್ಮ ಅವು ಬಂದ್ಲಂದ್ರ ಹೇಳು, ಮರಿಬೇಡ ರತ್ನ.
ಯಪ್ಪ, ಅವು ಬಂದ್ಲಂದ್ರೆ ಹೇಳ್ಬಿಡ್ತೇನೆ ತಗೋ.
ಆತು, ನಾ ಒಟ್ಟು ಹೊಲದ ಮಟ್ಟ ಹೋಗಿ ಬರ್ತೀನಿ. ತರೋದಿತ್ತನವ?
ಏನಿಲ್ಲ ಅಪ್ಪ, ಏನಿಲ್ಲ ತರುದು.
ಹ್ಞೂ, ಆತು ಹಂಗಾರೆ.
ಇಲ್ಲ, ಅತ್ತೆಯರಿಗೆ ಮುದ್ದೆ ಮಾಡಿದ್ ನೋಡುವ, ಒಟ್ಟ ತಿಂತಿದ್ರೆ ತಿನ್ನು, ಬಿಸಿದೈತೆ ನೋಡು. ತುಪ್ಪ ಹಾಕೊಂಡು ಮೊಸರು ಹಾಕೊಂಡು ತಿನ್ನು ಜೀವದಿ.
ಜೋಳದ ಮುದ್ದೆ ಮಾಡಿದೇನ ಅಕ್ಕ? ಯಾವ ಮಾಡಿದೆ ಅಕ್ಕ?
ಹಿತ್ತಲ್ದಾಗ ಅರ್ಬಿ ಹೋಗದ್ ಹಾಕಕತ್ತಿದ್ದೆಲ್ಲ ಅವ್ರು. ಮತ್ತೆ ನಾಷ್ಟ ತಿನ್ರಿ ಅತ್ತಿಯಾರ ಅಂತಂದ್ರೆ, ಒಲ್ ಬಿಡುವ, ನಂಗೆ ಯಾಕೆ ಹೊಟ್ಟೆ ಸಜ್ಜಿಲ್ಲ, ಒಟ್ಟು ಮೆತ್ತಗ ಮುದ್ದೆ ತಿರುವ ಅಂತಂದ್ರೆ ಜೋಳದ ಮುದ್ದೆ. ಅದಕ್ಕೆ ಮತ್ತೆ ಅವ್ರ ಗಟ ಏನು ತಿರುವುದು ಬಿಡು, ಲಕ್ಷ್ಮಿನೂ ಜೀವದಾಳ ನೀನು ಜೀವದಿಯಲ್ಲ, ಮಾಡಿದ್ರೆ ತಿಂತಾರ ಬಿಡ ಅಂತ ಹೇಳಿ ಜೋಳದ ನಿಮ್ಮ ಮುದ್ದೆ ನಿಮ್ಮಿಬ್ರಿಗೂ ಮಾಡೇನಿ, ಅತ್ತಿಯರಿಗೂ ಮಾಡಿದ್ದೆ. ಒಟ್ಟು ಲಕ್ಷ್ಮಿ ಒಟ್ಟು ಹಾಕಿ ಬಿಸಿಯದ್ ನೀನು ನೋಡಿ ತಿನ್ನುವ.
ನೀನು ಬಾ ಅಕ್ಕ, ಒಂಚೂರು ತಿನ್ನೋಣಂತ.
ಒಲ್ ಬಿಡುವ, ಮುಂಜಾನೆ ರೊಟ್ಟಿ ತಿಂದೆ ನಾನು, ಒಲ್ ಬಿಡು. ಮತ್ತು ಅನ್ನನ ಉಂಡೆ ಮ್ಯಾಗ ಹೊಟ್ಟೆ ತುಂಬ್ದಂಗೆ ಆಗೈತಿ, ಮತ್ತು ಚಾನು ಕುಡಿದ್ವಿ. ನನಗೇನು ಒಲ್ವ ನಾನು, ನೀವ ತಿನ್ನೋರಿಬ್ರು ಆರ್ತತದು.
ಹ್ಞೂ ಅಕ್ಕ, ಹಂಗಾರ ಲಕ್ಷ್ಮಿಗೆ ಹಾಕೊಟ್ಟು ನಾನು ತಿಂತೇನೆ ಅಕ್ಕ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಜೋಳದ ಮುದ್ದೆ ರೆಸಿಪಿ ಹೇಳಂತಂದಿದ್ರಿ, ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ. ನಾನು ಏನು ರೆಸಿಪಿ ಹೇಳೇನಂತಂದು ಸಂಪೂರ್ಣ ನಿಮ್ಗೆ ಅರ್ಥ ಆಕತ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ದಯವಿಟ್ಟು ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ಮಲ್ಲಿಕಾರ್ಜುನ್ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರ ಮಗಳ ಹೆಸರು ಲಕ್ಷ್ಮಿ ಅಂತ್ರಿ, ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಲಕ್ಷ್ಮಿ ಪುಟ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ಪುಟ, ನಿನಗೆ ಎಲ್ಲ ಒಳ್ಳೇದಾಗಲಿ ನಿನ್ನ ಮುಂದಿನ ಭವಿಷ್ಯ. ಎಲ್ಲಮ್ಮ ಅನ್ನೋರು ಕಮೆಂಟ್ ಹಾಕಿದ್ರಿ. ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಹಾಯ್ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರಿ. ಹಾಯ್ ರೀ, ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಹಾಯ್ ರೀ, ಎಲ್ಲ ಒಳ್ಳೇದಾಗಲಿ ರೀ ನಿಮ್ಮ ಕುಟುಂಬಕ್ಕೂ ನಿಮಗೂ. ಮಾರುತಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಜುಲೈ 3ನೇ ತಾರೀಕಿಗೆ ಅವರ ಮಗಂದ ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡಂತ ಹೇಳ್ರಿ. ಹೆಸರು ತಿಳಿಸಿಲ್ರಿ ಅವರು. ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ, ಆಯುರ್ವೇದ ಪುಟ್ಟ, ಭಗವಂತ ಕಾಪಾಡಲಿ, ನಿನ್ನ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ, ಸುಖಕರವಾಗಿರಲಿ ಅಂತಂದು ಕೇಳ್ಕೊತೀನಿ ಪುಟ್ಟ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತಂದು ಭಾವಿಸ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.